ನಮ್ ಸೂಜಿನೂ ನೇತ್ರನು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತೀವಿ ಅಂತನ ಕಾಂಡೋದ್ರು. ಅವೇನೆಲ್ಲ ಖರ್ಚಾದ್ವಾ ಇಲ್ವಾ, ಹಂಗೆ ಉಳಿದ್ವಾ, ಇಟ್ಟತ್ತಾದ್ರೂ ಬರ್ಲಿಲ್ವಲ್ಲ, ಬಿಸ್ಲಾಗೆ ಒತ್ಕೊಂಡು ತಿರುಗ್ತಾ ಇದ್ದಾವೆ. ಹ್ಮ್ ಹೆಂಗೋ ದೇವ್ರೇ, ಹೆಂಗೋ ಇವರಿಬ್ರು ಸೇರ್ಕೊಂಡು ಏನೋ ಒಂದ್ ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಅವ್ರಿಗೆ ಒಳ್ಳೇದ್ ಮಾಡಪ್ಪ ದೇವ್ರೇ. ಉಪ್ಪಿನಕಾಯಿ ವ್ಯಾಪಾರ ಕೈ ಹಿಡ್ದು ಚೆನ್ನಾಗಿ ಲಾಭ ಬರಂಗ್ ಮಾಡಪ್ಪ. ನನ್ನ ಮಗನು ಟ್ಯಾಕ್ಟ್ರಿ ದುಡಿತಾನೆ, ಇವ್ರು ಉಪ್ಪಿನಕಾಯಿ ವ್ಯಾಪಾರನ ಚೆನ್ನಾಗಿ ಕೈ ಎತ್ತಿರಿ, ನಾವು ಒಂದಿಟ್ಟಂಗೆ ಮನುಷ್ಯ ಆಗ್ತೀವಿ. ಹಾ ಎಷ್ಟ್ ದಿನ ಅಂತನ ಈ ಸೋರ ಮನೆಗೆ ಇರೋದು? ಹಾ ಐದು ರೂಪಾಯಿಗೂ ಹತ್ತು ರೂಪಾಯಿಗೂ ಹಾ ಯೋಚನೆ ಮಾಡ್ಬೇಕು, ಏನಾನ ಖರ್ಚು ಮಾಡ್ಬೇಕು, ಏನಾನ ತಗೋಬೇಕು, ಏನಾನ ತಿನ್ಬೇಕು ಅಂದ್ರೂ ಅಂತ ಪರಿಸ್ಥಿತಿ ಆಗ್ಬಿಟ್ಟೈತಿ. ಹ್ಮ್ ಹೆಂಗ ಅತ್ಲಾಗ ಎಮ್ಮಿರತ್ಕೆ ಒಂದಿಟ ಹಾಲು ಕರ್ಕೊಂಡು ಕೂಲಿ ಹಾಕೊಂಡು ಹೆಂಗ ಜೀವನ ಮಾಡ್ತೀವಿ. ಹ್ಮ್ ಈ ಟ್ಯಾಕ್ಟ್ರಿ ಬಂದಾಗಿಂದ ಒಂದಿಟ್ಟು ಪರವಾಗಿಲ್ಲ. ಹ್ಮ್ ಹೆಂಗ ಸಾಲನು ಎಲ್ಲ ತೀರಿಸ್ತಾ ಇವಾಗ ಹೆಂಗ ದುಡ್ಡಿರೋದಕ್ಕೆ ಖರ್ಚಿಗೆ ಆಗುತ್ತೆ, ಯಾವ ಕೊರತೆ ಇಲ್ದಂಗೆ ಜೀವನ ಮಾಡ್ತಾ ಇದ್ವಿ. ಆದ್ರೆ ಉಳ್ಸಕ್ಕಾಗ್ತಿಲ್ಲ. ಹ್ಮ್ ಇವ್ರು ಮಾಡೋ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಕೈ ಹಿಡ್ದು ಒಳ್ಳೆ ಲಾಭ ಬಂದ್ರೆ ಹೆಂಗ ಅತ್ಲಾಗೆ ಆ ಟ್ಯಾಕ್ಟ್ರಿದು ಉಪ್ಪಿನಕಾಯ್ದು ಈ ಎಮ್ಮೆದು ಎಲ್ಲ ಸೇರಿ ನಾವು ಒಂದಿಟ್ಟು ದುಡ್ಡು ಮಾಡ್ಕೊಂಡು ಬೇರೆ ಮನೆ ಮಾಡೋಣ. ಹಾ ನೇತ್ರ ಪಾಪ ಸಾವುಕಾರ ಮನೆಗಿದ್ದಾಳು, ಈ ಮನೆಗೆ ಹೆಂಗ ಹೊಂದ್ಕೊಂಡು ಹೋಗ್ತಾ ಇದ್ದಾಳೆ. ಹಾ ಬಲವಂತದ ಮೇಲೆ. ಹಾ ಅದಕ್ಕೆ ಅವಳುನು ಉಪ್ಪಿನಕಾಯಿ ವ್ಯಾಪಾರನ ಮಾಡೋಣ ಅಂತ ಸೂಜಿ ಜೊತೆಗೆ ಸೇರ್ಕೊಂಡವಳೆ. ಹಾ ಇಲ್ದಿದ್ರೆ ಹಿಂಗೆ ಇರ್ಬೇಕಾಗುತ್ತೆ ಸಾಯತಕನ ಅಂತಾನ. ಹಾ
ಎಲ್ಲೇ ಏನೋ ಉಪ್ಪಿನಕಾಯಿ ತಗೊಂಡೋಗ್ಯಾರೆ ಮಾರ್ಕೊಂಬರಕ್ಕೆ ಅಂತಂದ್ರು. ನಾನು ಊರಿಂದ ಬಂದು ಅಲ್ಲೇನೆ ಒಂದು ಗಂಟೆ ಮೇಲಾತು, ಬರ್ಲೇ ಇಲ್ಲ ನಮ್ಮ ಸೂಜಿನೂ ನಮ್ಮ ನೇತ್ರಮ್ಮನು. ಹಾಂ
ಅದನ್ನೇ ನಾನು ನೋಡ್ತಾ ಇದ್ದೀನಿ, ಯಾವಾಗ ಬರ್ತಾರೆ ಉಪ್ಪಿನಕಾಯಿ ಖರ್ಚಾದ್ವಾ ಇಲ್ವಾ ಅಂತ ಹೇಳಿ. ಹಾ ಎಮ್ಮೆ ಹಿಡ್ಕೊಂಡು ಹೋಗು ಇವತ್ತು. ಹಾ ದಿನ ನಾನೇ ಹಿಡ್ಕೊಂಡು ಹೋಗಿ ಸಾಕಾಗಿತ್ತು ನನಗೂನು.
ಎಮ್ಮೆನಾ? ಅಯ್ಯೋ, ಇವತ್ತಿನ ಊರಿಂದ ಬಂದಿದ್ದೀನಿ, ನೀನು ಅಲ್ಲಿ ಎಮ್ಮೆ ಹೊಡ್ಕೊಂಡು ಹೋಗು ಅಂತ ಹೇಳ್ತೀಯಲ್ಲಿ. ಹಾಂ, ಇವತ್ತೊಂದು ದಿವಸ ನೀನೇ ಹೊಡ್ಕೊಂಡು ಹೋಗು.
ಸುಮ್ಮನೆ ಹೊಡ್ಕೊಂಡು ಹೋಗು. ಹಾ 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 ಊರಿಗೆ ಹೋದನು ಅಲ್ಲೇ ಸೇರ್ಕೊಂತೀಯ, ಕಾಲು ನೋಯ್ತೈತೆ ಕೈ ನೋಯ್ತೈತೆ ನಡ್ಕೊಂಬರಕ್ಕಾಗಲ್ಲ ಅಂತಾನೆ. ಈಗ ಚೆನ್ನಾಗಿದ್ಯಲ್ಲ, ಸುಮ್ಮನೆ ಹೊಡ್ಕೊಂಡು ಹೋಗೋದ್ ಕಲ್ತ್ಕ. ಹಾ ನೀನ್ ಇರ್ಲಿಲ್ಲ ಅಂತೇಳಿ ಹೆಂಗೋ ನಾನೇ ದಿನ ಹೊಡ್ಕೊಂಡು ಹೋಗ್ತಿದ್ದೆ. ಈಗ ಆ ಹುಡುಗರು ಬೇರೆ ನೀವು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ಯಾವ್ರಿ. ಇಲ್ಲೇ ನಾನು ಮನೆಗೆ ಅವ್ರಿಗೆ ಯಾತನ ಮಾಡ್ಕೊಡ್ತೀನಿ, ಉಪ್ಪಿನಕಾಯಿ ಕೊಯ್ ಕೊಡೋದ, ಒಗ್ಗರಣೆ ಹಾಕದ, ಇಲ್ಲಾಂದ್ರೆ ಏನನ ಮಾಡದ, ಪಾತ್ರೆ ಸಹ ಯಾತನ ತೊಳ್ಕೊಡೋದ ಯಾತನ ಮಾಡ್ತೀನಿ. ಆಮೇಲೆ ಏನನ ಕೆಲ್ಸ ಇಲ್ಲ ಅಂತಂದ್ರೆ ತೀರಾ ಕೂಲಿನಾದ್ರೂ ಹೋಗ್ತೀನಿ. ಹ್ಮ್ ಸುಮ್ಮನೆ ನೀನು ಎಮ್ಮೆ ಹೊಡ್ಕೊಂಡು ಹೋಗೋದ್ ಕಲ್ತ್ಕ. ಹಾ ಏನು ಎಮ್ಮೆ ಹೊಡ್ಕೊಂಡು ಹೋಗಿ ಅಲ್ಲೆಲ್ಲನ ಉದ್ದು ಕಟ್ಟಾಕಿರಿ, ಇವಾಗ ಏನ್ ಮಳೆಗಾಲ, ಮಳೆ ಬಂದೈತೆ ಹುಲ್ಲಾಗೈತಿ, ಕಟ್ಟಾಕಿರ ಅಲ್ಲೇ ಎಲ್ಲನ ಮೇಯ್ತೈತಿ, ಎಲ್ಲ ನೆಳ್ಳಕ್ ಹೋಕ್ಕ, ಏನೂ ಆಗಲ್ಲ. ಹಾ ಅದ್ರಿಂದ ಏನು ಓಡಾಡ್ಬೇಡ,
ಆತ್ ಹೇಳಿ, ನಾನೇ ಹೊಡ್ಕೊಂಡು ಹೋಗ್ತೀನಿ ಅತ್ತಿಗೆ. ಹಾಂ, ನೀನಂತೂ ಏನೋ ಇವತ್ತು ಒಂದ್ ದಿವಸ ಹೊಡ್ಕೊಂಡು ಹೋಗು ಅಂತಂದ್ರೆ.
ಸುಮ್ಮನೆ ಹೊಡ್ಕೊಂಡು ಹೋಗೋದ್ ಕಲ್ತ್ಕ ನೀನು. ಹಾ ಇಷ್ಟ್ ದಿನ ಕಾಲ್ ನೋವು ಅಂತ ಹೇಳಿ ಕಾಲು ಉಣ್ಕೈತಿ ಅಂತ ಹೇಳಿ ಅಲ್ಲೇ ಸೇರ್ಕೊಂಡಿದ್ದಲ್ಲ, ನಡ್ಕೊಂಬರಕ್ಕಾಗಲ್ಲ ಅಂತ ಈಗ ಸಾಕಾಗಿದ್ಯಾ ತಾನೆ, ಸುಮ್ಮನೆ ಹೊಡ್ಕೊಂಡು ಹೋಗು. ಹಾ ನನಗೆ ಕೆಲಸ ಇದಾವೆ, ನಾನು ಹೊಡ್ಕೊಂಡು ಹೋಗಕ್ಕಾಗಲ್ಲ. ಓ ಸುಜಿ, ಉಪ್ಪಿನಕಾಯಿ ಮಾರ್ಕೊಂಬಂದ್ರ ಎಲ್ಲ ಮುಗಿದ್ವು ತಾನೆ? ಹ್ಞೂನಮ್ಮ, ಎಲ್ಲ ತಾಂಡ್ರು, ಆದ್ರೆ ಎಲ್ಲ ಓಸು ನಮ್ಮೂರಾಗೆ ಖರ್ಚಾಗ್ಲಿಲ್ಲ, ಪಕ್ಕದೂರ್ಗೂ ಓದ್ಕೊಂಡು ಹೋಗಿವಿ. ನಾನು ಹೊತ್ಗೇನು ಯಾವ್ದೋ ಒಂದು ಗಾಡಿ ಹೋತು, ಅದಾಗ ಹತ್ಕೊಂಡು ಹೋದ್ವಿ, ಹಂಗೆ ಮಾರ್ಕೊಂಡು ಬರ್ಬೇಕಾದ್ರೆ ನಿಧಾನಕ್ಕೆ ಬಂದ್ವಿ ನಡ್ಕೊಂಡೇನಿ. ಹಾ ಯಾತು ಸಿಗ್ಲಿಲ್ಲ ಬರ್ಬೇಕಾದ್ರೆ, ಹೋಗ್ಬೇಕಾದ್ರೆ ಮಾತ್ರ ಗಾಡಿ ಗಾಡಿ ಹೋತು, ಗಾಡಿಗೆ ಹತ್ಕೊಂಡ್ ಬಂದ್ವಿ. ಹಾ ಯಪ್ಪ, ನೀನ್ ಯಾವಾಗ ಬಂದಪ್ಪ?
ನಾನು ಅಲ್ಲಿ ಬಂದು ಒಂದು ಗಂಟೆ ಆತಮ್ಮ. ಹಾಂ, ಏನು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದ್ರಂತೆ ನೀನು ನಿಮ್ಮ ಅತ್ತಿಗೇನು? ಹಾಂ, ಏನಮ್ಮ ಚೆನ್ನಾಗಿ ವ್ಯಾಪಾರ ಆತಾ? ಎಲ್ಲ ಖಾಲಿ ಆದ್ವಾ ತಾಂಡೋದವೆಲ್ಲನ?
ಹೂನಪ್ಪ, ಎಲ್ಲ ಖಾಲಿ ಅದು. ಈಗ ನೋಡಿಲಿ ದುಡ್ಡು. ಹಾ ಹೌದಾ, ಎಲ್ಲ ತಾಂಡ್ರ? ಹಂಗಾದ್ರೆ ಆ, ಏನಂದ್ರು ಯಾರನ್ನ ತಿಂದರು ಚೆನ್ನಾಗಿದ್ದಾವೆ ಅಂತ ಹೇಳಿರ? ಯಾರನ್ನ ಕೇಳ್ಕೊಂಬಂದ್ರಿ ಬರ್ಬೇಕಾರೆ ಉಪ್ಪಿನಕಾಯಿ ತಿಂದ್ರ ಇಲ್ವಾ ಅಂತನ? ಹ್ಞೂ ಕೇಳಿ ಕಣಮ್ಮ, ಆ, ಚೆನ್ನಾಗಿದ್ದಾವೆ ಅಂತನ ಹೇಳಿರು ಒಂದಿಬ್ರು. ಹಾ ನೋಡೋಣ ಇರು, ಆ, ಇವತ್ತು ನಾಳೆಕೂನು ನೋಡೋಣ, ಯಾರನ್ನ ಕೇಳೋಣ ನಮ್ಮೂರಾಗ ತಾಂಡಿರೋದ್ನ ಹೆಂಗಿದಾವೆ ಅಂತನ ಹೇಳ್ತಾರೆ ಅವರು. ಹ್ಮ್ ಈಗ ನೂರ ಐವತ್ತು ರೂಪಾಯಿ ದುಡ್ಡು ಬಂತು. ಮೂವತ್ತು ಪ್ಯಾಕೆಟ್ ಆಗಿದ್ವಾ ಐದು ರೂಪಾಯಿ ನಾವು ಓಸು ಖರ್ಚಾದ್ವು, ಮುನ್ನೂರ ಐವತ್ತು ರೂಪಾಯಿ ದುಡ್ಡು ಬಂತು ನಮಗೆ. ಹ್ಮ್ ಹೌದಾ ಬಿಡಮ್ಮ ತಾಯಿ, ಹೆಂಗೋತ್ಲಾಗೆ ನೋಡ್ದ ನೀನ್ ನಿಮ್ಮತ್ಗೆ ಸೇರ್ಕೊಂಡು ಹೆಂಗ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದ್ಕೆ ಎಲ್ಲ ಒಳ್ಳೇದಾಗೈತೆ ಅಲ್ವಿ? ಹಾ ಚೆನ್ನಾಗಿದ್ವೇನ ತಾಂಡೇವ್ರಿ ಐದು ರೂಪಾಯಿ ಅಂತಾನ. ಹ್ಮ್ ಚೆನ್ನಾಗಿ ದುಡ್ಡಾಗಿದ್ರೆ ತಾಂತಿರ್ಲಿಲ್ಲ. ಐದು ರೂಪಾಯಿ ಏನ ನೋಡ ನೀರು ಹೆಂಗಿದೆ ನೋಡೋಣ ಅಂತ ತಾಂಡೇವ್ರಿ. ಹ್ಞೂ ಚೆನ್ನಾಗಿದ್ರೆ ಇನ್ನೊಂದ್ಸಲ ಇನ್ನೂ ಜಾಸ್ತಿ ತಾಂತಾರಿ.
ಅಲ್ಲಮ್ಮ, ನೀನು ನಿಮ್ಮತ್ತಿಗೆ ಇಬ್ರು ಹೋದ್ ಹೋದ್ರು ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ಅಂತ ನಿಮ್ಮಮ್ಮ ಹೇಳಿದ್ಲು. ಎಲ್ಲಿ ನಿಮ್ಮತ್ತಿಗೆ ಬರ್ಲಿಲ್ವೇ? ಹಾ, ನೀನು ಒಬ್ಳೆ ಬಂದಿದ್ಯಾ?
ಬಂದ್ರಪ್ಪ, ಆದ್ರೆ ಅವ್ರಿಗೆ ನಡ್ಕೊಂಬಂದು ಸುಸ್ತಾತಂತೆ, ಅದಕ್ಕೆ ಹೊರಗೇನೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡ್ ಬರ್ತೀನಿ ನೀನು ಹೋಗು ಅಂತ ಅಂದ್ರು. ಬರ್ತಾರೀ ಇವಾಗ. ಹೌದಾ, ನಿನ್ಗೇನ್ ಸುಸ್ತಾಗ್ಲಿಲ್ವೇನೆ ಸುಜಿ? ನನ್ಗೇನ್ ಸುಸ್ತಾಗ್ಲಿಲ್ಲಮ್ಮ, ನಮ್ಗೆಲ್ಲ ಇದೆಲ್ಲ ಅಭ್ಯಾಸ ಐತಲ್ಲ. ನಮ್ಮತ್ತಿಗೆಗಂದ್ರೆ ಶ್ರೀಮಂತರ ಮನೆ ಅಲ್ವಾ ಅವ್ರದ್ದು, ಹುಟ್ದಾಗಿಂದನ ಎಲ್ಗೂನು ನಡ್ಕೊಂಡು ಹೋಗಿಲ್ವಂತೆ ಜಾಸ್ತಿ ದೂರನ, ಅದಕ್ಕೆ ಸುಸ್ತಾಗೈತೆ ನನಗೆ, ಕುತ್ಕೊಂಡ್ ಬರ್ತೀನಿ ಹೋಗು ಅಂತಂದ್ರ ಒಳಕ್ಕೆ ನಾನು ಬಂದೆ. ಅವ್ರ ಅಲ್ಲಿ ಕುಕ್ಕಣ್ಣರಿ ಕರಿತೀನಿ. ಅದಕ್ಕೆ ಅದಕ್ಕೆ ಬರ್ರಿ, ಅಮ್ಮ ಕರಿತೈತೆ ಒಳಕ್ಕೆ. ನೇತ್ರ ನೇತ್ರ ಸುಸ್ತಾತೆ ನೀನ್ ನಡ್ಕೊಂಡ್ ಬಂದಿದ್ಕೆ. ಪಕ್ಕದೂರ್ಗನ ಹೋಗಿದ್ರಂತೆ ಉಪ್ಪಿನಕಾಯಿ ಮಾರಕ್ಕೆ ನೀನು ಸುಜಿನು. ಹಾ ಎಲ್ಲ ಏನಂದ್ರೆ ಚೆನ್ನಾಗೈತೆ ಅಂದ್ರ? ಹ್ಞೂ ಅತ್ತೆ, ನಾವೇನ್ ಕೇಳಕ್ ಹೋಗ್ಲಿಲ್ಲ, ಯಾರೋ ಒಬ್ರೇ ಏನೋ ಅಲ್ಲೇ ತೆಗ್ದು ಒಂದಿಷ್ಟು ತಿಂದು ನೋಡಿರು, ಚೆನ್ನಾಗೈತೆ ಅಂತ ಹೇಳಿರು. ಹ್ಮ್ ಹೆಂಗ ಒಟ್ನಲ್ಲಿ ತಿಂದರು ಚೆನ್ನಾಗೈತೆ ಅಂದ್ರಲ್ಲ, ಅಷ್ಟೇ ಸಾಕು ಬಿಡು. ಹಾ ಈಗ ವ್ಯಾಪಾರನ ಇನ್ನ ಜೋರ್ ಮಾಡ್ರಿ, ಇನ್ನ ಚೆನ್ನಾಗಿ ಮಾಡಿ ವ್ಯಾಪಾರನ ಮುಂದುವರ್ಸ್ಕೊಂಡು ಹೋಗ್ರಿ. ಹ್ಮ್ ಹಿಂಗೇನು ಇವಾಗ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ರ, ಹಂಗೆ ಆಮೇಲೆ ನೆಲ್ಲಿಕಾಯಿ ಎಳ್ಳಿಕಾಯಿ, ಆಮೇಲೆ ಇವು ಎಂತದು ಎಂತದು ನೆಲ್ಲಿಕಾಯಿ ಅವನ್ನೆಲ್ಲನ ಹಾಕಿರಂತೆ ಒಂದೊಂದೇ ಒಂದೊಂದೇನೆ. ಹ್ಮ್ ಚೆನ್ನಾಗಿ ಆದಂಗೆ ಆದಂಗೆ. ಪುಟ್ಟಿ ಯಾಕೆ ಇಟ್ಕೊಂಡು ನಿಂತಿದ್ಯಾ ಅಲ್ಲಿಕ್ಕೋ ಕೆಳಕ್ಕೆ? ಹಾ ಅದ್ನ ಹಿಡ್ಕೊಂಡು ಯಾಕೆ ಸುಮ್ಮನೆ ನಿಂತಿದ್ಯಾ? ನೀನೇನು ನಡ್ಕೊಂಬಂದು ಸುಸ್ತಾಗಿದ್ಯಾ? ಬಾ ಕುಕ್ಕ ಬರಿತ್ಲಾಗಿ ಒಂದ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ರಿ ಕುಕ್ಕೊಂಡು. ಸುಸ್ತಾತೆ ನಮ್ಮ ನೇತ್ರಮ್ಮ, ನೀನೆಂದು ನಡೆದಿಲ್ವಲ್ಲ ಎಲ್ಗೂನು ದೂರ, ಅದಕ್ಕೆ ನೀನು ಸುಸ್ತಾಗೈತೆ ಅಲ್ಲಿ. ನಮ್ಮ ಸೂಜಿ ಅಂದ್ರೆ ಯಾವಾಗಲೂ ಹೋಗ್ತಿರ್ತಾಳೆ, ಅಕ್ಕಪಕ್ಕದೂರ್ಗೆ ಹೋದ್ರೆ ನಾವು ನಡ್ಕೊಂಡೆ ಹೋಗೋದು ಹತ್ರ ಊರ್ಲಾದ್ರೆ. ಹಾ ನೀವಾದ್ರೆ ನಿಮ್ಮ ಅಪ್ಪರ ಮನೆಗೆ ಎಲ್ಗೂ ನಡ್ಕೊಂಡು ಹೋಗ್ತಿರ್ಲಿಲ್ಲ, ಅಲ್ಲಿ ಗಾಡಿ ಪಾಡಿ ಕಟ್ಕೊಂಡು ಹೋಗ್ತಿದ್ರಿ. ನಿಮ್ಮ ಮನೆಗೆ ಗಾಡಿ ಇದಾವೆ, ಇಲ್ಲಿದ್ರೆ ಯಾವ್ದಾನ ಬಸ್ ಬಂದ್ರೆ ಬಸ್ಸಿಗೆ ಹೋಗ್ತಿದ್ರಿ. ನಮ್ಮೂರಾಗಂದ್ರೆ ಬಸ್ಸು ಯಾವಾಗಲೂ ಒಂದೋ ಎರಡೋ ಇದಾವೆ ಅಷ್ಟೇನೆ, ಹಾ ಜಾಸ್ತಿ ಇಲ್ಲ. ಹ್ಞೂ ಅತ್ತೆ ಸುಸ್ತಾತು ನನ್ಗಂತೂ. ಹ್ಞೂ ಯಾಕಾದ್ರೂ ಹೋದ್ವು, ಯಾಕನ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿವೋ ಅನ್ನಿಸ್ಬಿಡ್ತು. ಇದನ್ ಬೇರೆ ಒತ್ಕೊಂಡು ಬಿಸ್ಲಾಗೆ ನಡ್ಕೊಂಡು ಹಾ ಹೋಗಕ್ಕಾಗ್ಲಿಲ್ಲ. ಹಾ ಅಯ್ಯೋ ಅತ್ತಿಗೆ, ನಾನು ನೀನು ಇಬ್ರು ಒಂದೇ ಸಮಕ್ಕೆ ಒತ್ಕೊಂಡ್ ತಿರ್ಗಾಡಿದೀವಿ ತಾನೇ ಮಾರಕ್ಕೆ. ನಾನೊಂದ್ ಸ್ವಲ್ಪ ಹೊತ್ತು ನೀನೊಂದ್ ಸ್ವಲ್ಪ ಹೊತ್ತು. ಹಾ ಸುಮ್ನೆ ನೀವು ತಲೆ ಕೆಡಿಸ್ಕೋಬೇಡಿ, ಸುಮ್ಮನಿರಿ. ಹಾ ಹಿಂಗೆಲ್ಲ ಹಾಗೆ ಆಗುತ್ತೆ ಮೊದ್ಲು ಮೊದ್ಲು. ಆಮೇಲೆ ನಾವು ಆ, ಒಂದೀಟು ಚೆನ್ನಾಗ್ ಆದ್ಮೇಲೆ ಯಾವ್ದನ ಒಂದ್ ಗಾಡಿ ತಾಮಕ್ ಆಗುತ್ತೆ ಮಾರ್ಕೊಂಬರಕ್ಕೆ. ಹಾ ಈಗ ಹಂಗನ ಆ, ಒಂದಿಟ್ಟು ದುಡ್ಡು ಆಗತಕ ನಾನು ನಡ್ಕೊಂಡು ಕಷ್ಟ ಪಡ್ಬೇಕಲ್ವೇ ನಮ್ಮ? ಕಷ್ಟಪಟ್ರೆ ತಾನೇ ನಮ್ಗೂನು ಸುಖ ಸಿಗೋದು ಅಲ್ವೇ ನಮ್ಮ? ಇವತ್ತಿಗೆ ಅಂತೂ ಆಲೇನೆ ಒಂದೇ ದಿಸ್ಕೆನೆ ಸುಸ್ತಾಗುತ್ತೆ, ವ್ಯಾಪಾರ ಯಾಕನ ಶುರು ಮಾಡಿದ್ವೋ ಅನ್ನಿಸ್ತು ಅಂತ ಹೇಳ್ತಾರಲ್ಲಮ್ಮ. ಹಾ ನಿನಗೇನು ಸೂಜಿ, ನಾನು ಸುಖವಾಗಿ ಬೆಳೆದಳು. ಹ್ಮ್ ಚಿಕ್ಕ ವಯಸ್ಸಿಂದನು ನಮ್ಮಂತಕ್ಕೆ ಎಲ್ಲ ಬಂದು ಬೀಳೋದು. ತರಕಾರಿ ಆಗ್ಲಿ, ಈಗ ಹೂವು ಆಗ್ಲಿ, ಇಂಥದ್ದು ಯಾತವನ ಮಾರಾಟ ಮಾಡವು ಯಾತ್ರವನ ಆಗಿರ್ಲೇಳು, ನಮ್ಮಂತಕ್ಕೆ ತಂದು ಕೊಡೋರು ಸಾವುಕಾರ ಮನೆ ಅಂತಂದ್ರೆ ಅಷ್ಟು ಗೌರವ ನಮ್ಮೂರಾಗಿ ತಂದು ಕೊಡೋರು. ಹಾ ನಾವು ಹೇಳ್ ಕಳಿಸ್ತಾ ಇರ್ತೇನೆ, ಯಾರಾದ್ರೂ ಆಗ್ಲಿ, ನಮ್ಮೂರಾಗ್ಲಿ ಪಕ್ಕದೂರಾರೇ ಆಗ್ಲಿ. ಆದ್ರೆ ನಿನ್ಗೇನಮ್ಮ, ನೀನು ಮೊದ್ಲಿಂದಾನು ಬಡತನದಾಗೆ ಬೆಳೆದಿದ್ದೆ, ವ್ಯಾಪಾರ ಮಾಡೋದು, ಓಡಾಡೋದು, ಹಾ ಒತ್ಕೊಂಡ್ ತಿರ್ಗಾಡೋದು ನಿನ್ಗೆ ಅಭ್ಯಾಸ ಆಗೈತಿ. ನನ್ಗೆ ಅಭ್ಯಾಸ ಇಲ್ವಲ್ಲ, ಅದಕ್ಕೇನೆ. ಹಾ ನೀನು ಅಭ್ಯಾಸ ಮಾಡ್ಕೋಬೇಕು ಕಣೆ ನೇತ್ರ. ಅದನ್ನೇ ಹೇಳಿದ್ರೆ ಆಗುತ್ತಾ? ಅಪ್ಪನ ಮನೆಗೆ ನಾನು ಸುಖವಾಗಿದ್ದೆ ಸುಖವಾಗಿದ್ದೆ, ಎಲ್ಗೂ ಹೋಗಿರ್ಲಿಲ್ಲ, ಇಂಥದೆಲ್ಲ ಮಾಡಿರ್ಲಿಲ್ಲ ಅಂತಂದ್ರೆ ಆ ಅದೇ ನಡೆಯುತ್ತಾ ಇಲ್ಲಿ ನಮ್ಮ ಮನೆಗೆ? ನಡೆಯಲ್ಲ ಕಣಮ್ಮ. ಇದನ್ನೆಲ್ಲ ನಾನು ಅಭ್ಯಾಸ ಮಾಡ್ಕೋಬೇಕು. ಹೆಂಗೋ ವ್ಯಾಪಾರ ಚೆನ್ನಾಗಾಗ್ತೈತೆ. ನೀನು ಈ ಇವಾಗ ಇದನ್ನ ಮಕ ಜೋಲ್ ಬಿಡ್ಬೇಡ. ಹಾ ಈಗ ಹೆಂಗೋ ಶುರು ಮಾಡಿದ್ರ ಇಬ್ರುನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ರಿ ಮುಂದಕ್ಕೂ. ಹ್ಮ್ ಹಂಗ. ಹ್ಞೂ ಅದಕ್ಕೆ ಸುಮ್ನ ಹ್ಞೂ ಅನ್ರಿ, ಕಷ್ಟ ಆಗುತ್ತೆ ಒಂದ್ ಎರಡು ದಿವಸ. ಆಮೇಲೆ ಚೆನ್ನಾಗಿ ದುಡ್ಡು ಬಂದ್ರೆ ಯಾವಾಗ ನಿಮಗೆ ಖುಷಿ ಆಗುತ್ತೆ. ಈಗೇನೋ ಮೊದ್ಲು ಮೊದ್ಲು ಅಷ್ಟೇನೆ. ಈಗ ನೋಡ್ರಿ, ನಾವು ಮೊದಲನೇ ದಿವಸನೇ ಉಪ್ಪಿನಕಾಯಿ ತಾಂಡೋಗಿದ್ಕೆ ಐದು ರೂಪಾಯಿ ಪ್ಯಾಕೆಟ್ ಅಂದಿದ್ಕೆ ಎಲ್ಲರೂ ತಾಂಡೋದ್ರು, ಚೆನ್ನಾಗೈತೆ ಅಂತ ಹೇಳಿರ್ತಾನೆ ಒಂದಿಬ್ರು. ಹಾ ಹಂಗಿದ್ಮೇಲೆ ಚೆನ್ನಾಗಿ ವ್ಯಾಪಾರ ಮುಂದಕ್ಕೂ ಹೋಗುತ್ತೆ. ಆಮೇಲೆ ದೊಡ್ಡ ದೊಡ್ಡ ಬಾಟ್ಲಿಗಳಾಗು, ಆಮೇಲೆ ಇನ್ನ ಜಾಸ್ತಿ ಜಾಸ್ತಿ ರೇಟ್ ನಾವು ಪ್ಯಾಕೆಟ್ ಮಾಡೋದು ಅವನ್ನೆಲ್ಲ ಮಾಡಿದ್ರೆ ಇನ್ನ ಜಾಸ್ತಿನೇ ದುಡಿಬೋದು ಅಣ್ಣಗಿಂತನ. ಅಣ್ಣ ಟ್ಯಾಕ್ಟರ್ ದುಡಿಯೋದ್ಕಿನ್ನ ನಾವಿಬ್ರು ಸೇರ್ಕೊಂಡು ಇನ್ನ ಅದ್ರ ಎರಡರಷ್ಟು ದುಡಿಬೋದು ಅದಕ್ಕೆ. ಹಾ ನೀವ್ ಹಿಂಗೆ ಸುಸ್ತಾಗುತ್ತೆ ಅಂತ ಹೇಳಿ ಅಂದ್ಕೊಂಡ್ರೆ ಯಾವ್ದು ಆಗಲ್ಲ. ಹಾ ಹ್ಞೂ ಸರಿ ನಮ್ಮ, ಇವಾಗ ಬಂದಿರೋ ದುಡ್ಡ ಆ ಮಾವಿನಕಾಯಿ ಮರದಾಗ ಇನ್ನೂ ಹೊಸ ಮಾವಿನಕಾಯಿ ಕಿತ್ಕೊಂಡ್ಬರ್ಬೇಕು. ಹ್ಮ್ ಅದನ್ನ ಯಾಕೂ ಖರ್ಚು ಮಾಡ್ಬೇಡ ಹಂಗ. ತಾತ ಇಲ್ಲಿ ನನಗೆ ಕೆಂತೀನಿ. ಅಯ್ಯೋ ಅತ್ತಿಗೆ, ನಿಮ್ಮ ಹತ್ರ ಇದ್ದೆ ಇರಲ್ಲ. ಇಷ್ಟಕ್ಕೂ ಮಾವಿನಕಾಯಿ ತರಕ್ ಹೋಗ್ಬೇಕಾಗಿರಳು, ಅವ್ರಿಗೆ ದುಡ್ಡು ಕೊಡ್ಬೇಕಾಗಿರಳು ನಾನೇ ತಾನೆ. ನಾನೆಲ್ಲ ಅವ್ರಿಗೆ ದುಡ್ಡು ಕೊಟ್ಟು ಮಾವಿನಕಾಯಿ ಕಿತ್ತು ತಗೊಂಬರ್ತೀನಿ, ಅಣ್ಣನ ಕರ್ಕೊಂಡೋಗಿ. ನೀವು ಬರ್ರಿ, ಇವು ಈ ಸಲ ನೋಡ್ಕೊಂಬರ್ರಿರಂತೆ ಮಾವಿನ ಮರ ಹೆಂಗಿರುತ್ತೆ, ಮಾವಿನಕಾಯಿ ಎಷ್ಟು ಬಿಡ್ತಾವೆ ಅಂತಾನೆ. ಹಾ ಒಂದ್ಸಲ ನೋಡ್ಕೊಂಬಂದ್ರೆ ನೀವು ಇನ್ನೊಂದ್ಸಲ ನಾನು ಇಲ್ದಿದ್ರು ಹೋಗಿ ಕಿತ್ಕೊ ಬರ್ಬೋದು. ಅಣ್ಣ ಇನ್ನೋ ಇಲ್ಲಾಂದ್ರೆ ಅಪ್ಪ ಇನ್ನೋ ಯಾರನ್ನ ಕರ್ಕೊಂಡೋಗಿ. ಹಾ ಹ್ಞೂ ಸರಿ ಆತ್ ಹೇಳು. ಇವತ್ತು ಬೇಡಮ್ಮ, ನನಗೆ ಸುಸ್ತಾಗೈತೆ, ಒಂದಿಟ್ಟು ಉಂಡು ಮನಿಕಿಬೇಕು. ಅತ್ತೆ ಅಡಿಗೆ ಮಾಡಿದ್ಯೇನತ್ತೆ? ಹ್ಞೂ ಕಣೆ, ಅಡಿಗೆ ಮಾಡಿದೀನಿ. ಇಚ್ಚೆ ಮನ್ ಕೊಡ್ಲ, ಇಬ್ರು ಉಂಬ್ತೀರಾ? ಉಂಬ್ತೀಯನೇ ಸುಜಿ ನೀನು? ಹ್ಞೂನಮ್ಮ, ಹೊಟ್ಟೆ ಸೈತ್ ನನಗೂನು. ಇಕ್ಕೆಂಬ ನನಗೂ ಅತ್ತಿಗೆಗೂ ಇಬ್ರಿಗೂ. ಹಾ ಕುಕ್ಕೊಂಡು ಉಂಬ್ತೀವಿ ಇಬ್ರು. ಉಂಡು ಒಂದ್ ಸ್ವಲ್ಪ ಹೊತ್ತು ಮನಿಕೊಂಡಿದ್ದು ಆಮೇಲೆ ಮಾವಿನಕಾಯಿ ಕಿತ್ಕೊಂಬರಕ್ ಹೋಗ್ಬೇಕು. ಹ್ಮ್ ಅಣ್ಣ ಇನ್ನ ಯಾವಾಗ ಬರ್ತಾನೋ ಏನೋ, ನಾನು ನೀನೇ ಹೋಗ್ ಬರೋಣ, ಅತ್ತಿಗೆ ಬರ್ಲಿಲ್ಲ ಅಂತಂದ್ರೆ. ಹಾ ಹಂಗ. ಹ್ಞೂ ಸರಿ ಅಮ್ಮ, ಹಂಗೆ ಮಾಡೋಣ ಹೇಳು. ಇಚ್ಚೆ ಬರ್ತೀನಿ ಇವಾಗ ಉಂಬಕ್ಕೆ, ಇಲ್ಲೇ ಕುಕ್ಕೊಂಡಿರಿ. ಏ ಅಂತೂ ಇಂತೂ ನಾವು ದುಡ್ಡು ದುಡಿಯಂಗ ಆದ್ವಲ್ಲ. ಹಾ ಸದ್ಯ ಇದನ್ನ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅತ್ತಿಗೆ. ಹ್ಞೂ ಸರಿ ಅಮ್ಮ ಸೂಜಿ ಆತು. ಆದ್ರೆ ಬಂದಿದ್ರಾಗೆ ನನಗೂ ಕೊಡ್ಬೇಕು ಹಂಗ. ಈಗ ಏನಂದ್ರೆ ಮಾವಿನಕಾಯಿ ಅದು ಇದು ತರಬೇಕು ಅಂತೇಳಿ ನಿನ್ ಕೈಗೆ ಕೊಟ್ಟು ಸುಮ್ಮನಾಗಿದ್ದೀನಿ. ಹಂಗಂತ ಹೇಳಿ ನನಗೆ ನನ್ನ ಮೋಸ ಮಾಡಿದ್ರೆ ಏನಿಲ್ಲ, ನಾನೇನ್ ಸುಮ್ಮನಿರಲ್ಲ. ಅಯ್ಯೋ ಬಿಡ್ತಿ ಅಂದ್ರೆ ಅದಕ್ಕೆ ಅಲ್ಲ, ಇಬ್ರು ಜೊತೆಗೆ ಕೆಲಸ ಮಾಡ್ತಾ ಇದೀವಿ ಅಂತಂದ್ಮೇಲೆ ನಾನು ಒಬ್ಳೇನೆ ತಿನ್ಬೇಕಾಗುತ್ತಾ? ನಾನೇನ್ ಅಂತ ಅಲ್ಲ ಅತ್ತಿಗೆ. ಹಾ ಸುಮ್ಮನೆ ಇರ್ರಿ, ಬಂದಿದ್ ಲಾಭದಾಗೆ ಇಬ್ರು ತಾಮನ. ಹ್ಞೂ ಸರಿ ಆತು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.